ಎಲ್ರಿಗೂ ನಮಸ್ಕಾರ. ಇವತ್ತಿನ ನನ್ನ ಡೈಲಿ ವ್ಲಾಗಿಗೆ ಎಲ್ಲರಿಗೂ ಸ್ವಾಗತ ಸುಸ್ವಾಗತ. ಇವತ್ತಿನ ವ್ಲಾಗ್ ಬಂದ್ಬಿಟ್ಟು ನಾನು ನಮ್ಮ ಅಕ್ಕನ ಮನೇಲಿ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಯಾಕಂತಂದರೆ ನಿಮ್ಗೆಲ್ಲರಿಗೂ ಗೊತ್ತು, ನಾನು ಆಲ್ರೆಡಿ ನಿನ್ನೆ ನೈಟೇನೆ ನಮ್ಮ ಅಕ್ಕನ ಮನೆಗೆ ಹೋಗ್ಬಿಟ್ಟಿದ್ವಿ ನಾವು. ಸೊ ಇವತ್ತಿನ ವ್ಲಾಗ್ ಬಂದ್ಬಿಟ್ಟು ನಮ್ಮ ಅಕ್ಕನ ಮನೆಯಿಂದನೇ. ಇವತ್ತಂತೂ ನಮ್ಮ ಮನೆಯಲ್ಲಿ ನಮ್ಮ ಬಾವಲ್ಲ ಯಾರೂ ಇಲ್ಲ, ಬರೀ ನಾನು, ನಮ್ಮಕ್ಕ, ನನ್ನ ಮಗಳು ಮಾತ್ರ. ಸೊ ಇವತ್ತು ಒಂದೇ ಸತಿ ಡೈರೆಕ್ಟಾಗಿ ಲಂಚ್ ಮಾಡಿಬಿಡೋಣ ಅಂತಂದ್ಬಿಟ್ಟು ಬ್ರೇಕ್ಫಾಸ್ಟ್ ಕೂಡ ಸ್ಕಿಪ್ ಮಾಡಿಬಿಟ್ರಿ. ಹಾಗೇನೇ ಗಂಜಿನೂ ಮಾಡಿಲ್ಲ. ನಮ್ಮ ಅಕ್ಕ ಎತ್ಕೊಂಡು ಯಾಕೋ ಬಾಯಿ ಕೆಟ್ಟೋಗಿದೆ, ಸ್ವಲ್ಪ ಚೆನ್ನಾಗಿ ಏನಾದ್ರು ಉಪ್ಪು ಖಾರ ಇರೋ ಹತ್ರ ಸಾರು ಮಾಡು ಅಂತಂದರು. ಅದಕ್ಕೋಸ್ಕರ ಇವತ್ತು ನಾನು ಪ್ಲ್ಯಾನ್ ಮಾಡಿ ಬಸ್ಸಾರು ಮಾಡೋಣ ಅಂತ ಪ್ಲ್ಯಾನ್ ಮಾಡಿದೆ ಇವತ್ತು. ಮತ್ತು ಸೊಪ್ಪು ಬಂದ್ಬಿಟ್ಟು ನಾವು ಸಾಧಾರಣವಾಗಿ ಅಂಗಡಿಯಿಂದ ತೊಗೊಳ್ಳೋದಿಲ್ಲ. ಈ ಸೊಪ್ಪು ಬಂದ್ಬಿಟ್ಟು ನಮ್ಮ ಮನೆ ಸುತ್ತಮುತ್ತ ಸೊಪ್ಪೆಲ್ಲ ಬೆಳೀತಾರೆ, ಅಲ್ಲಿಂದನೇ ನಮ್ಮಮ್ಮ ಸೊಪ್ಪು ಕಿತ್ಕೊಳ್ಸಿದ್ರು ನಮಗೆ. ಸೊ ಆ ಸೊಪ್ಪನ್ನೇ ಬಳಸ್ಕೊಂಡು ಅಂದರೆ ಒಂದು ಒಳ್ಳೆ ನಾಟಿ ಸ್ಟೈಲಲ್ಲಿ ಬಸ್ಸಾರು ಮತ್ತು ಮುದ್ದೆ ಮಾಡ್ಕೊಂಡು ಇವತ್ತು ಊಟ ಮಾಡಿದ್ವಿ. ನಮ್ಮ ಅಕ್ಕಗಂತೂ ಬಸ್ಸಾರು ತುಂಬ ಇಷ್ಟವಾಗೋಯಿತು. ಆ್ಯಕ್ಚುಲಿ ಹೇಳಬೇಕಂತಂದರೆ ಬಸ್ಸಾರಿಗೆ ಇವತ್ತು ತೆಂಗಿನಕಾಯಿ ಹಾಕೋದ್ರೆ ಮಿಸ್ ಮಾಡಿಬಿಟ್ಟೆ ನಾನು. ಬಟ್ ಆದ್ರೂ ಸಾಂಬಾರು ಮಾತ್ರ ಸಕ್ಕತ್ತಾಗಿತ್ತು. ಅದಕ್ಕೆ ನಮ್ಮ ಅಕ್ಕ ಎತ್ಕೊಂಡು ಇನ್ಮೇಲಿಂದ ಇದೇ ಥರ ಫಾಲೋ ಮಾಡೋಣ, ನಾವು ತೆಂಗಿನಕಾಯಿ ಹಾಕೋದು ಬೇಡ ಅಂತಂದರು. ಅಂತೂ ಇವತ್ತು ಬಸ್ಸಾರಂತೂ ತುಂಬಾ ಚೆನ್ನಾಗಿತ್ತು. ಕರ್ನಾಟಕದಲ್ಲಂತೂ ಈ ಬಸ್ಸಾರನ್ನ ಒಬ್ಬೊಬ್ಬರು ಒಂದೊಂದು ರೀತಿ ಮಾಡ್ತಾರೆ. ಅಂದರೆ ಕೆಲವರು ಉಪ್ಪು ನೀರು ಅಂತ ಹೇಳ್ತಾರೆ, ಕೆಲವರು ಬಸ್ಸಾರು ಅಂತ ಹೇಳ್ತಾರೆ. ಈ ಬಸ್ಸಾರು ಬಂದ್ಬಿಟ್ಟು ನಾನು ನಮ್ಮ ಅತ್ತೆ ಸ್ಟೈಲಲ್ಲಿ ಮಾಡಿದ್ದೀನಿ. ಹಾಗೆ ನಮ್ಮಮ್ಮ ಕೂಡ ಅಷ್ಟೇ, ಅವರು ಒಂಥರ ಡಿಫ್ರೆಂಟಾಗಿ ಬಸ್ಸಾರು ಮಾಡ್ತಾರೆ, ಅದನ್ನು ಚೆನ್ನಾಗಿರುತ್ತೆ. ಇನ್ನು ಊಟ ಎಲ್ಲ ಆದಮೇಲೆ ಸ್ವೀಟ್ ತಿನ್ಬೇಕು ಅನ್ನಿಸ್ತು. ಹಾಗೆ ನಮ್ಮ ಅಕ್ಕ ಮನೆಯಲ್ಲಿ ನಮ್ಮ ಮಾವನ ಮಗ ತಂದ್ಕೊಟ್ಟಿದ್ದ ಸ್ವೀಟ್ಸ್ ಇತ್ತು, ಮೈಸೂರು ಪಾಕು, ಬಾದುಷಾ, ಹಾಗೆ ಏನೇನೋ ಡಿಫ್ರೆಂಟಾಗಿರೋ ಸ್ವೀಟ್ಸ್ ಇತ್ತು. ಆ ಸ್ವೀಟ್ಸ್ನೆಲ್ಲ ಒಂದು ಕಡೆಯಿಂದ ನೀಟಾಗಿ ಬ್ಯಾಟಿಂಗ್ ಕೂಡ ಮಾಡಿದ್ದಾಯಿತು. ತುಂಬಾ ಚೆನ್ನಾಗಿತ್ತು ಸ್ವೀಟ್ಸು. ಅಪರೂಪಕ್ಕೆ ಒಂದು ಸತಿ ಚಾನ್ಸ್ ಸಿಕ್ಕುವಾಗ ಚೆನ್ನಾಗಿ ತಿಂದ್ಬಿಡ್ಬೇಕಂತ ಅಂದ್ಬಿಟ್ಟು ಚೆನ್ನಾಗಿ ಸ್ವೀಟ್ಸ್ ತಿಂದ್ವಿ ನಾವು. ಸೊ ಹೀಗೆ ದಿನ ಕಳೀತು. ಮತ್ತು ಕೊನೆಗೆ ಬಂದ್ಬಿಟ್ಟು ಸಾಯಂಕಾಲ ಯಾಕೋ ನಮಗೆ ಊಟ ಲೇಟಾಗಿ ಮಾಡಿದ್ರಿಂದ, ಅಂದರೆ ಬ್ರೇಕ್ಫಾಸ್ಟ್ ಸ್ಕಿಪ್ ಮಾಡಿ ಲಂಚ್ನೇ ಡೈರೆಕ್ಟಾಗಿ ಒಂದು ಹನ್ನೆರಡು ಗಂಟೆಗೆ ತಿಂದಿದ್ರಿಂದ ಮಧ್ಯಾಹ್ನ ನಾವು ಊಟ ಮಾಡೋಕ್ಕೋಗಿಲ್ಲ.
ಏನು ಇಷ್ಟದ
ಮತ್ತೆ ಆಲ್ರೆಡಿ ಹನ್ನೆರಡು ಗಂಟೆ ತಿಂದಿದ್ದಕ್ಕಿಂತ ಮತ್ತೆ ಎರಡು ಗಂಟೆ ಮೂರು ಗಂಟೆಗೆ ಯಾರು ಊಟ ಮಾಡ್ತಾರೆ ಅಂತ ಅಂದ್ಬಿಟ್ಟು ನಾವಿವತ್ತು ಸ್ವಲ್ಪ ಸ್ಯಾಂಡ್ವಿಚ್ ಮಾಡ್ಕೊಳ್ಳೋಣ ಅಂತಂದ್ಬಿಟ್ಟು ಪ್ಲ್ಯಾನ್ ಮಾಡ್ಕೊಂಡ್ರಿ. ಹಾಗೆ ಟೈಮ್ ಕೂಡ ಐದು ಗಂಟೆ ಆಗಿತ್ತು. ಇನ್ನು ಅಕ್ಕ ಸದ್ಯಕ್ಕೆ ಕಾಫಿ ಎಲ್ಲ ಕುಡಿಯೋದಿಲ್ಲ, ಕಾಫಿ ಟೀ ಎಲ್ಲ ಸ್ಕಿಪ್ ಮಾಡಿಬಿಡೋಣ ಅಂತಂದ್ಬಿಟ್ಟು ಸದ್ಯಕ್ಕೆ ಸ್ಯಾಂಡ್ವಿಚ್ ಮಾಡೋಣ ಅಂತಂದ್ಬಿಟ್ಟು ಎಲ್ಲ ಐಟಮ್ಸ್ ರೆಡಿ ಮಾಡ್ಕೊಳ್ತಿದ್ದೆ. ನನ್ನ ಮಗಳಿಗೆ ಹೇಳಿದೆ, ಎಲ್ಲ ಐಟಮ್ಸ್ ಇಲ್ಲೇ ತಂದು ಕೊಟ್ಬಿಡಮ್ಮ, ನೀಟಾಗೆಲ್ಲ ಹಚ್ಚಿ ರೆಡಿ ಮಾಡ್ಕೊಳ್ತೀನಿ, ಆಮೇಲೆ ಒಂದೇ ಸತಿ ಕೂತ್ಕೊಂಡೆಲ್ಲ ಸ್ಯಾಂಡ್ವಿಚ್ ಮಾಡ್ಕೊಳ್ಳ ಅಂತ ಅಂದ್ಬಿಟ್ಟು. ಅದಕ್ಕೆ ಏನೇನು ಬೇಕಾಗಿರೋ ಐಟಮ್ಸ್ ಅಂದರೆ ಸೌತೆಕಾಯಿ, ಟೊಮೆಟೊ, ಕ್ಯಾಪ್ಸಿಕಮ್ಮು, ಹಾಗೇನೇ ಸ್ವಲ್ಪ ಚೀಸು, ಮತ್ತು ಈ ಆರಿಗೆನೋ ಸೀಸ್ನಿಂಗ್ ಅಂತ ಬರುತ್ತೆ, ಅಂದರೆ ಪಿಜ್ಜಾ ಸೀಸ್ನಿಂಗು, ಪಿಜ್ಜಾ ಟಾಪಿಂಗ್ಸ್ ಅಂತ ಏನು ಹೇಳ್ತೀವಿ ಅದು ಸ್ವಲ್ಪ ಬಳಸ್ಕೊಂಡು, ಮತ್ತು ಎಗ್ಲೆಸ್ ಮಯೋನೀಸ್ ಬರುತ್ತೆ. ಇವಾಗ ನವರಾತ್ರಿ ಇನ್ನೂ ದಸರಾ ಬೇರೆ ಮುಗ್ದಿಲ್ವಲ್ಲ, ಸೊ ಅದನ್ನು ಸಹ ಬಳಸ್ಕೊಂಡು ಒಂದು ಒಳ್ಳೆ ಸ್ಯಾಂಡ್ವಿಚ್ ಮಾಡಬೇಕಂತ ಪ್ಲ್ಯಾನ್ ಮಾಡಿದ್ವಿ ಇವತ್ತು. ಸೊ ಐಟಮ್ಸ್ ಎಲ್ಲ ರೆಡಿ ಮಾಡಿಟ್ಕೊಂಡಿದ್ದಾಗಿದೆ ಆಲ್ರೆಡಿ. ಇದೇ ಗ್ಯಾಪಲ್ಲಿ ಚಾನ್ಸ್ ಸಿಗುತ್ತಂತ ನನ್ನ ಮಗಳು ನಮ್ಮ ಅಕ್ಕನ ಮನೆಗೆ ಬಂದರೆ ಸ್ವಲ್ಪ ಎಕ್ಸ್ಟ್ರಾ ಕೊಂಬುಗಳು ಬಂದ್ಬಿಡುತ್ತೆ. ಹಾಗೆ ನನ್ನ ಮೇಲೆ ಅವಳು ಸ್ವಲ್ಪ ಟೀಸ್ ಮಾಡೋದಂತ ಏನು ಹೇಳ್ತೀವಿ ಅದನ್ನು ಸ್ಟಾರ್ಟ್ ಮಾಡಿದ್ಲು.
ಅದು ಲಾಸ್ಟಲ್ಲಿ ಹಚ್ತಾರೆ.
I am always master chef.
ಎಂತಕ್ಕೆ ಒಂದು ಅಡುಗೆ ಮಾಡಕ್ಕೆ ಬರಲ್ಲ, ಏನಿಲ್ಲ.
ಹಲೋ, ಅಡುಗೆ ಮಾಡ್ತೀನಿ ತಾನೇ ನಾನು, ಸೈಲೆಂಟಾಗಿದ್ಬಿಡು. ಉಪ್ಪು ಖಾರ ಕಮ್ಮಿ ತಂದರೆ ಉಪ್ಪು ಖಾರಕ್ಕೆ ಸರಿಯಾಗಿ ಆಗ್ತಾ ಇದೆ, ನಿನ್ನೇನು ಪ್ರಾಬ್ಲಮ್ಮು?
ಅದೇ ಪ್ರಾಬ್ಲಮ್.
ಹಾಂ. ಅಕ್ಕ ಎತ್ಕೊಂಡು ಫಸ್ಟು ಮನೆಯಲ್ಲಿ ಪೂಜೆ ಆಗ್ಬಿಡ್ಲಿ, ಆಮೇಲೆ ಒಂದು ಕಡೆ ಸ್ಯಾಂಡ್ವಿಚ್ಗೆಲ್ಲ ರೆಡಿ ಮಾಡಿ ಇಟ್ಕೊಂಡು ಪೂಜೆ ಎಲ್ಲ ಮಾಡಿ ಮುಗಿಸ್ಬಿಟ್ಟು ಆಮೇಲೆ ಸ್ಯಾಂಡ್ವಿಚ್ ತಿನ್ನೋಣ ಅಂತ ಹೇಳಿದ್ರು. ನಮ್ಮ ಅಕ್ಕೋರು ಬಂದುಬಿಟ್ಟು ರಾಯರಿಗೆ ಭಕ್ತರು, ಅಂದರೆ ರಾಘವೇಂದ್ರ ಸ್ವಾಮಿಗಳಿಗೆ ಯಾವಾಗಲೂ ಪೂಜೆ ಮಾಡ್ತಾ ಇರ್ತಾರೆ. ಇಲ್ಲಿ ಪೂಜೆ ಎಲ್ಲ ಆಯಿತು. ಇನ್ನು ನೆಕ್ಸ್ಟ್ ನಮ್ಮ ಹೊಟ್ಟೆ ಪೂಜೆ ನಡಿಬೇಕಲ್ವ, ಅದಕ್ಕೆ ನಾನೆಲ್ಲ ಕಟ್ಟಿಂಗ್ಸ್ ಎಲ್ಲ ನಾನು ಮಾಡಿಕ್ಕಿದ್ದೆ, ತರಕಾರಿ ಎಲ್ಲ ಕಟ್ ಮಾಡಿ ಇಟ್ಟಿದ್ದೆ. ನನ್ನ ಮಗಳು ಅದಕ್ಕೆ ಏನೇನು ಹಾಕಬೇಕು ಎಲ್ಲ ಮಿಕ್ಸ್ ಮಾಡಿಬಿಟ್ಟು ಅವ್ರದ್ದೆಲ್ಲ ಸ್ವಲ್ಪ ಹಾಗೇನೆ ನಾವೆಲ್ಲ ಮೇನ್ ಕೋರ್ಸ್ ಎಲ್ಲ ರೆಡಿ ಮಾಡಿಕ್ಕಿರ್ತೀವಿ. ಲಾಸ್ಟಲ್ಲಿ ಬಂದುಬಿಟ್ಟು ಈ ಪುಡಿಗಳೆಲ್ಲ ಉದುರಿಸ್ಬಿಟ್ಟು ನಾವೇ ಅಡುಗೆ ಮಾಡಿದ್ರಿ ಅಂತ ಹೇಳ್ತಾರೆ. ಸರಿ, ಹೇಳ್ಕೊಂಡು ಖುಷಿ ಪಟ್ಕೊಳ್ಳಿ ಪಾಪ, ಹಂಗಾರು ಖುಷಿ ಪಡಲಿ ಅಂತ ನಾನು ಸುಮ್ಮನೆ ಬಿಟ್ಬಿಡ್ತೀನಿ. ಸ್ಯಾಂಡ್ವಿಚ್ ಆಯಿತು, ಸೂಪರಾಗಿ ಬಂದಿತ್ತು ಟೇಸ್ಟ್ ಮಾತ್ರ. ನಮ್ಮ ಅಕ್ಕನ ಕೇಳಿದೆ ಹೇಗಿದೆ ಅಂತ ಅಂದ್ಬಿಟ್ಟು, ನಮ್ಮ ಅಕ್ಕಗೆ ತುಂಬಾ ಇಷ್ಟವಾಯಿತು. ಮತ್ತು ಇನ್ನೊಂದು ಏನು ಹೇಳ್ತೀನಿ ಅಂದರೆ, ಎಲ್ಲರಿಗೂ ಆದಷ್ಟು ಮನೆಯಲ್ಲೇ ನಾವು ಇಂಥದ್ದನ್ನೆಲ್ಲ ಟ್ರೈ ಮಾಡಿದ್ರೆ ತುಂಬಾ ಚೆನ್ನಾಗಿರುತ್ತೆ. ಹಾಗೆಯೇ ಎಲ್ಲ ಐಟಮ್ಸ್ ನಾವು ಮಾಡೋದ್ರಿಂದ, ನಾವು ತುಂಬ ಕಾಳಜಿ ವಹಿಸಿ ಮಾಡೋದ್ರಿಂದ ತುಂಬ ಆರೋಗ್ಯಕರವಾಗಿರುತ್ತೆ ಅಂತಲೂ ಹೇಳ್ಬೋದು. ಹೊರಗಡೆ ಎಲ್ಲ ತಿನ್ನೋದ್ರಿಂದ ಏನೇನು ಹಾಕಿರುತ್ತೆ ಅಂತ ಗೊತ್ತಾಗೋದಿಲ್ಲ. ಸ್ಯಾಂಡ್ವಿಚ್ ಎಲ್ಲ ಆಯಿತು. ಹಾಗೇನೇ ಒಂದೊಳ್ಳೆ ಟೀಯಿಂದ ಇವತ್ತಿನ ದಿನ ನಾವು ಮುಗಿಸಿದಾಯಿತು. ಸೊ ಇಲ್ಲಿಗೆ ಇವತ್ತಿನ ವಿಡಿಯೋ ಮುಗಿಸ್ತಾ ಇದ್ದೀನಿ. I hope ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆಗಿದೆ. ಸಪೋಸ್ ಏನಾದರೂ ಈ ವಿಡಿಯೋ ಇಷ್ಟ ಆಗಿದರೆ ಒಂದು ಲೈಕ್ ಮಾಡಿ, ಹಾಗೆಯೇ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆ ಶೇರ್ ಮಾಡಿ, ಮತ್ತು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ.